ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾಯಿದ್ದೀನಿ. ನೋಡಿ, ಇವತ್ತು ಒತ್ತು ಶಾವಿಗೆ ಮಾಡಿದ್ದೆ. ಆ ಶಾವಿಗೆ ನಾನು ಯಾವ ರೀತಿ ಮಾಡಿದ್ದೀನಿ ಅನ್ನೋ, ಯಾವ ರೀತಿ ಬೇಯಿಸಿದೆ ಅನ್ನೋ ಎಲ್ಲ ವಿವರಣೆಯನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಕೊಟ್ಟಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಮೊದಲೇ ನಿಮಗೆ ತಲುಪುತ್ತೆ, ನಿಮ್ಮ ಸಪೋರ್ಟ್ ಕೂಡ ನನಗೆ ಸಿಗುತ್ತೆ. ಹಾಗಿದ್ಮೇಲೆ ತಡಯಾತಕ್ಕೆ ಬನ್ನಿ, ಈಗ ವಿಡಿಯೋ ಕಂಟಿನ್ಯೂ ಆಗುತ್ತೆ, ಸಂಪೂರ್ಣವಾಗಿ ನೋಡುವಿರಂತೆ. ಸ್ನೇಹಿತರೆ, ನಾನಿಲ್ಲಿ ಒಂದು ಗ್ಲಾಸ್, ಈ ಗ್ಲಾಸ್ನ ಅಳತೆಯಲ್ಲಿ ಒಂದು ಗ್ಲಾಸ್ ಅಕ್ಕಿ ಹಿಟ್ಟನ್ನು ತೊಗೊಂಡು ಜರಡಿ ಇಟ್ಕೊಂಡಿದ್ದೀನಿ. ನೀವು ಮನೇಲಿ ಮಾಡಿರೋ ಮಿಷಿನಲ್ಲಿ ಬಿಡಿಸಿರೋ ಅಕ್ಕಿ ಆದರೂ ಸರಿ, ಅಂಗಡಿಯಿಂದ ತಂದಂಥ ಅಕ್ಕಿ ಹಿಟ್ಟಾದರೂ ಸರಿ, ಯಾವುದಾದ್ರೂ ತೊಗೊಳ್ಳಿ. ಯಾವುದೇ ತಂದರೂ ಸಹ ನೀವು ಜರಡಿ ಹಿಟ್ಕೊಂಡು ನೀವು ರೆಡಿ ಮಾಡ್ಕೋಬೇಕು. ಯಾಕಂದರೆ ಯಾವ ರೊಟ್ಟಿ ಮಾಡಲಿ, ನಾವು ಶಾವಿಗೆ ಮಾಡಲಿ, ಏನೇ ಮಾಡಿದ್ರು ಯಾವ ಹಿಟ್ಟನ್ನು ಒಂದು ಸರಿ ಜರಡಿ ಹಿಡ್ಕೊಂಡು ಮಾಡಿ. ಒಂದು ಗ್ಲಾಸ್ ಅಕ್ಕಿ ಹಿಟ್ಟನ್ನು ನಾನು ಈಗ ಜರಡಿ ಹಿಡಿದು ಇಟ್ಕೊಂಡಿದ್ದೀನಿ. ಈಗ ಇದೇ ಗ್ಲಾಸಲ್ಲಿ 2 ಗ್ಲಾಸ್ ನೀರನ್ನು ನಾನು ತೊಗೊತಾ ಇದ್ದೀನಿ. ಸ್ವಲ್ಪ ದಪ್ಪ ತಳದ ಪಾತ್ರೆಯನ್ನು ತಗೊಳ್ಳಿ. 2 ಗ್ಲಾಸ್ ನೀರಿಗೆ ಒಂದು ಚಿಟಿಕೆ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ತುಪ್ಪವನ್ನು ಹಾಕ್ಕೊತೀನಿ. ಹಾಕ್ಕೊಂಡು ನಾನು ಈ ನೀರನ್ನ ಕುದಿಯೋಕ್ಕೆ ಇಡ್ತೀನಿ. ಎಣ್ಣೆ ಬೇಕಾದ್ರೂ ಹಾಕ್ಕೋಬೋದು, ನಾನು ತುಪ್ಪವನ್ನು ಬಳಸ್ತಾ ಇದ್ದೀನಿ. ನೀವು ಎಣ್ಣೆ ಇದ್ದರೆ ಎಣ್ಣೆಯನ್ನು ಹಾಕ್ಕೊಳ್ಳಿ. ಈಗ ಇದನ್ನು ಸ್ಟವ್ ಮೇಲಿಟ್ಟು ಬಿಸಿಯಾಗಲಿ, ನಂತರ ತೋರಿಸ್ತೀನಿ. ಸ್ನೇಹಿತರೆ ನೋಡಿ, ಈಗ ನೀರು ಕುದೀತಾ ಇದೆ. ಸ್ಟವ್ನ ಲೋ ಫ್ಲೇಮಿಗೆ ಇಟ್ಕೊಂಡು ನಾವು ಈ ಅಕ್ಕಿ ಹಿಟ್ಟನ್ನು ಇದಕ್ಕೆ ಹಾಕ್ಕೊಂಡು, ನಾವು ರಾಗಿ ಹಿಟ್ಟನ್ನು ಮಾಡ್ತೀವಲ್ಲ ಕೋಲು, ಆ ಕೋಲಿನಲ್ಲಿ ನಾನು ಅದನ್ನು ತಿರುವ್ಕೊತೀನಿ. ನೋಡಿ ಸ್ನೇಹಿತರೆ, ಈ ಹದಕ್ಕೆ ಬಂತು. ಈಗ ಸ್ಟವ್ನ ಲೋ ಫ್ಲೇಮ್ ಅಂತ ಸಿಮ್ಮಿಗೆ ಇಟ್ಕೊಂಡು 1-2 ನಿಮಿಷ ತಟ್ಟೆ ಮುಚ್ಚಿ ಹಾವಿ ಬೇಯಿಸ್ಕೊಳ್ಳೋಣ ಸಿಮ್ಮಲ್ಲೇ. ನೋಡಿ ಸ್ನೇಹಿತರೆ, ತಟ್ಟೆ ಮುಚ್ಚಿ 1-2 ನಿಮಿಷ ಸಿಮ್ಮಲ್ಲಿ ನಾನು ಬೇಯಿಸ್ಕೊಂಡಿದ್ದೀನಿ. ಈಗ ತಟ್ಟೆಯನ್ನು ತೆಗೆದು ಪಾತ್ರೆ ಕೆಳಗಿಳಿಸ್ಕೊತೀನಿ. ನೋಡಿ ಸ್ನೇಹಿತರೆ, ಪಾತ್ರೆಯನ್ನು ಕೆಳಗಿಳಿಸ್ಕೊಂಡಿದ್ದೀನಿ. ಬಿಸಿ ಇದೆ. ಸ್ವಲ್ಪ ಕೈಗೆ ನೀರನ್ನು ಅಜ್ಜಿಕೊಂಡು ಈ ಒತ್ತು ಶಾವಿಗೆ ಹೋಳಿಗೆ ಇದು ಹಾಕ್ಕೊಂಡಿದ್ದೀನಿ. ಈ ಒತ್ತು ಶಾವಿಗೆನ ಇದರಲ್ಲಿ ಹೊತ್ಕೊತೀನಿ. ಇದು ನಮ್ಮ ಅಮ್ಮನಿಗೆ ಅವರಮ್ಮ ಅಂದರೆ ನಮ್ಮ ಅಜ್ಜಿ ಕೊಟ್ಟಿದ್ದು. 1951ನಲ್ಲಿ ನಮ್ಮ ತಾಯಿ ಹೊಸ ಮನೆಗೆ ಸಂಸಾರ ಹೂಡಿದಾಗ ಅವರಿಗೆ ಎಲ್ಲ ಮಗಳಿಗೆ ಎಲ್ಲ ಪಾತ್ರೆಯನ್ನು ಕೊಡ್ತಾರಲ್ಲ, ಆವಾಗ ಇದನ್ನು ಸಹ ಕೊಟ್ಟಿದ್ರಂತೆ. ನಾನು ನಮ್ಮ ಅಮ್ಮನ ನೆನಪಾಗಿ ಇದನ್ನು ಬಳಸ್ಕೊಂಡು ಜೋಪಾನವಾಗಿ ಕಾಪಾಡ್ಕೊಂಡು ಬಂದಿದ್ದೀನಿ. ಈಗ ಇದರಲ್ಲಿ ಶಾವಿಗೆಯನ್ನು ಹೊತ್ಕೊಂಡು ನಾವು ಬೇಯಿಸ್ಕೊಳ್ಳೋಣ. ಬಿಸಿ ಇರುತ್ತೆ, ಹುಷಾರಾಗಿ ಮಾಡ್ಕೊಳ್ಳಿ. ಇದನ್ನೇನು ನಾದ್ಕೊಳ್ಳೋ ಅಂಥ ಅವಶ್ಯಕತೆ ಇಲ್ಲ. ಎಷ್ಟು ಹಿಟ್ಟು ಬೇಕೋ ಅಷ್ಟು ಹಿಟ್ಟು ಮೇಲೆ ತೊಗೊಂಡು ಸ್ವಲ್ಪ ಗ್ಲಾಸಲ್ಲಿ ನೀರು ತೊಗೊಂಡು, ಆ ನೀರಾದರೂ ಸರಿ, ಎಣ್ಣೆ ಆದರೂ ಸರಿ, ತುಪ್ಪ ಆದರೂ ಸರಿ, ಕೈಗೆ ಹಚ್ಕೊಂಡು ಸ್ವಲ್ಪ ಹಿಂಗೆ ಒತ್ಕೊಂಬಿಟ್ಟಿದ್ದೀನಿ. ಇದರೊಳಗಡೆ ಹಾಕ್ಕೊಂಡು ಹೊರಳೊಳಗಡೆ ನಾವು ಶಾವಿಗೆಯನ್ನು ಹೊತ್ಕೊಳ್ಳೋಣ. ಏನು ಚೆನ್ನಾಗಿ ನಾದಬೇಕು, ಅದನ್ನು ಮೃದು ಮಾಡ್ಕೋಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಅದೆಲ್ಲ ಏನೂ ಬೇಡ. ಇದೇ ರೀತಿ ಮೋದಕನೂ ಮಾಡ್ಕೋಬೋದು, ಮತ್ತು ಹಿಟ್ಟಿನ ಕಡುಬುಗಳನ್ನು ಸಹ ಮಾಡ್ಕೋಬೋದು. ಏನೂ ಒಡೆದೋಗಲ್ಲ, ಸುಲಭವಾಗಿ ನಾವು ಮಾಡ್ಕೋಬೋದು. ನಾನು ನೋಡಿದ್ರಲ್ಲ, ನಾನೇನು ಹಿಟ್ಟನ್ನು ನಾದಿಲ್ಲ, ಏನೂ ಇಲ್ಲ. ಬೇಯಿಸಿಟ್ಟಿರೋದು ತೊಗೊಂಡೆ, ನೀರಲ್ಲಿ ಸ್ವಲ್ಪ ಕೈನ ಹಚ್ಕೊಂಡು ಸ್ವಲ್ಪ ಒತ್ಕೊಂಡೆ. ಇವಾಗ ಇದರಲ್ಲಿ ಹಾಕ್ಕೊಂಡು ತಟ್ಟೆಗಳಿಗೆ, ತಟ್ಟೆ ಇಡ್ಲಿಯ ತಟ್ಟೆಗಳಿಗೆ ನಾನು ಎಣ್ಣೆ ಸವರ್ಕೊಂಡಿದ್ದೀನಿ. ಅದರಲ್ಲಿ ನಾನು ಬೇಯೋಕ್ಕಿಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಈ ಥರ ತಟ್ಟೆ ಇಡ್ಲಿ ತಟ್ಟೆಗಳಿಗೆ ಈ ರೀತಿ ಬಿಟ್ಕೊಂಡಿದ್ದೀನಿ. ಕೆಳಗಡೆ ಎಣ್ಣೆ ಅಥವಾ ತುಪ್ಪ ಸವರ್ಕೊಂಡಿರಿ. ಈಗ ಇದನ್ನು ಈ ಇಡ್ಲಿ ಸ್ಟ್ಯಾಂಡಲ್ಲಿ ಹಾಕಿ ಬೇಯೋಕೆ ಇಡ್ಲಿ ಪಾತ್ರೆಯಲ್ಲಿ ಇಡ್ತೀನಿ. ಸುಲಭವಾಗಿ ಮಾಡ್ಕೋಬೋದು. ನಮ್ಮ ಹತ್ರ ಅಯ್ಯೋ ಚಿಕ್ಕ ಇಡ್ಲಿ ತಟ್ಟೆ ಇರೋದು, ಇದರಲ್ಲಿ ಬೇಯಿಸೋ ಹವೆಯಲ್ಲಿ ಬೇಯಿಸೋ ಅಂಥ ಪಾತ್ರೆ ಇಲ್ಲ ಅಂತ ಯೋಚನೆ ಮಾಡಬೇಡಿ. ಈ ರೀತಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ, ಈ ಸ್ಟ್ಯಾಂಡಲ್ಲಿಟ್ಟು ಇಡ್ಲಿ ಪಾತ್ರೆ ಒಳಗಡೆ ಒಂದು 5 ನಿಮಿಷ ಬೇಯಿಸ್ಕೊತೀನಿ. ನೋಡಿ, ಈಗ ಬೆಂದಿದೆ. ಸ್ಟವ್ನ ಆಫ್ ಮಾಡಿದ್ದೀನಿ. ತಟ್ಟೆಯನ್ನು ಈ ಮುಚ್ಚಳವನ್ನು ತೆಗೆದು ಸ್ಟ್ಯಾಂಡನ್ನು ಹೊರಗಡೆ ತೆಗಿತೀನಿ. ನೋಡಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಸುಲಭವಾಗಿ ನಾವು ಬೇಯಿಸ್ಕೋಬೋದು ಹವೆಯಲ್ಲಿ. ನಾವು ಇಡ್ಲಿ ಹೇಗೆ, ತಟ್ಟೆ ಇಡ್ಲಿ ಹೇಗೆ ಬೇಯಿಸ್ಕೋತೀವಿ ಹಾಗೆ ಬೇಯಿಸ್ಕೊಂಡ್ರೆ ಸಾಕು, ಬೇಗ ಬೇಗ ಬೇಯ್ದು ತಕ್ಕೊಂಬಿಡ್ಬೋದು. ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಸ್ಟ್ಯಾಂಡಿಂದ ಹೊರಗೆ ತೆಗೆದು ಈಗ ಕೆಳಗಡೆಗೆ ಇಡ್ತೀನಿ. ಬಿಸಿ ಇದೆ, ತಣ್ಣಗಾಗಲಿ, ನಂತರ ತೆಗಿಬೇಕಾದ್ರೆ ತೋರಿಸ್ತೀನಿ. ಸ್ನೇಹಿತರೆ ನೋಡಿ, ಈಗ ತಣ್ಣಗಾಗಿದೆ. ನೋಡಿ, ಈಸಿಯಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ ತಿನ್ನೋಕ್ಕಂತೂ. ನೀವು ಸಾರು ಬೇಕಾದರೂ ಹಾಕ್ಕೊಳ್ಳಿ, ಚಟ್ನಿ ಬೇಕಾದರೂ ಮಾಡ್ಕೊಳ್ಳಿ, ಗೊಜ್ಜುಗಳು ಬೇಕಾದರೂ ಮಾಡ್ಕೊಳ್ಳಿ. ನಾನು ಗಸಗಸೆ ಕೀರು ಮಾಡ್ಕೊಂಡಿದ್ದೀನಿ. ತಿನ್ನೋಕ್ಕೆ ತುಂಬ ರುಚಿಯಾಗಿರುತ್ತೆ. ಕಾಯಲ್ಲಿ ಬೇಕಾದರೂ ಮಾಡ್ಕೊಳ್ಳಿ. ನೋಡಿ ಎಷ್ಟು ಸುಲಭವಾಗಿ ಬರುತ್ತೆ ಅಂತ, ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಈ ವಿಧಾನದಲ್ಲಿ ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ನಲ್ಲಿ ತಿಳಿಸಿ. ಸಖತ್ತಾಗಿರುತ್ತೆ. ನಾಳೆ ಮತ್ತೊಂದು ಇಂಟ್ರೆಸ್ಟಿಂಗ್ ವೀಡಿಯೋಂದಿಗೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರಗಳು. ಜೈಗಣೇಶ. ಮಾಡ್ಕೋತೀರ ಅಲ್ವಾ? ಎಲ್ಲರೂ ಮಾಡ್ತೀರಾ, ಒಬ್ಬೊಬ್ಬರು ಒಂದೊಂದು ವಿಧಾನದಲ್ಲಿ ಮಾಡ್ತಾರೆ. ನಾನು ಈ ವಿಧಾನದಲ್ಲಿ ಮಾಡಿ ತೋರಿಸಿದ್ದೀನಿ. ಸ್ನೇಹಿತರೆ, ನನಗೆ ಒಂದು ಗ್ಲಾಸ್ ಅಕ್ಕಿ ಹಿಟ್ಟಿಗೆ ನೋಡಿ 12 ಶಾವಿಗೆ, ಒತ್ತು ಶಾವಿಗೆ ಆಯಿತು. ತುಂಬ ಚೆನ್ನಾಗಿ ಬರುತ್ತೆ. ಒಮ್ಮೆ ನೀವು ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ನಾನು ಗಸಗಸೆ ಕೀರು ಮಾಡ್ಕೊಂಡಿದ್ದೀನಿ. ನೀವು ಸಾಂಬಾರು, ಹುಳಿ, ತೌವೆ, ಕೂಟು, ಚಟ್ನಿ, ಗೊಜ್ಜು ಏನು ಬೇಕಾದ್ರೂ ಮಾಡ್ಕೊಂಡು ತಿನ್ನಿ. ಹೇಗಿತ್ತು ಅಂತ ನನಗೆ ತಿಳಿಸಿ. ನಾಳೆ ಮತ್ತೊಂದು ಇಂಟರೆಸ್ಟಿಂಗ್ ವೀಡಿಯೋ ಒಂದಿಗೆ ಬರ್ತೀನಿ. ನಮಸ್ಕಾರಗಳು. ಜೈಗಣೇಶ.